ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಷಡಧ್ವ ಶೋಧನದ ವಿಧಿಯನ್ನು ಪೂರೈಸಿದ ನಂತರ ಯೋಗ್ಯ ಶಿಷ್ಯನನ್ನು ಆಚಾರ್ಯ ಪದವಿಯಲ್ಲಿ ಅಭಿಷಿಕ್ತಗೊಳಿಸುವುದರ ವರ್ಣನೆ ಹಾಗೂ ವಿವಿಧ ಸಂಸ್ಕಾರಗಳ ನಿರ್ದೇಶನವನ್ನು ಗುರುವು ಮಾಡುವುದರ ಕುರಿತು ಉಪಮನ್ಯುವು ಶ್ರೀಕೃಷ್ಣನಿಗೆ ತಿಳಿಸುತ್ತಿರುವರು. ಉಪಮನ್ಯುವು ಹೇಳುತ್ತಾರೆ, ಯದುನಂದನನೇ, ಈ ಪ್ರಕಾರ ಸಂಸ್ಕಾರ ಮಾಡಿದ ಪಾಶುಪತ ವ್ರತವನ್ನು ಅನುಷ್ಠಾನಗೊಳಿಸಿದ ಶಿಷ್ಯನು ಯೋಗ್ಯನಾಗಿದ್ದರೆ ಗುರುವು ಅವನನ್ನು ಆಚಾರ್ಯ ಪದವಿಯಲ್ಲಿ ಅಭಿಷಿಕ್ತಗೊಳಿಸಲಿ, ಯೋಗ್ಯನಲ್ಲದಿದ್ದರೆ ಮಾಡುವುದು ಬೇಡ. ಈ ಅಭಿಷೇಕಕ್ಕಾಗಿ ಹಿಂದಿನಂತೆ ಮಂಡಲವನ್ನು ರಚಿಸಿ ಪರಮೇಶ್ವರ ಶಿವನನ್ನು ಪೂಜಿಸಲಿ. ಹಿಂದಿನಂತೆಯೇ 5 ಕಲಶಗಳನ್ನು ಸ್ಥಾಪಿಸಲಿ. ಅದರಲ್ಲಿ 4 4 ದಿಕ್ಕುಗಳಿಗೆ, ಒಂದನ್ನು ಮಧ್ಯದಲ್ಲಿ ಸ್ಥಾಪಿಸಬೇಕು. ಪೂರ್ವದ ಕಲಶದಲ್ಲಿ ನಿವೃತ್ತಿ ಕಲೆಯನ್ನು, ಪಶ್ಚಿಮದ ಕಲಶದಲ್ಲಿ ಪ್ರತಿಷ್ಠೆ ಕಲೆಯನ್ನು, ದಕ್ಷಿಣದ ಕಲಶದಲ್ಲಿ ವಿದ್ಯಾ ಕಲೆಯನ್ನು, ಉತ್ತರ ಕಲಶದಲ್ಲಿ ಶಾಂತಿ ಕಲೆಯನ್ನು, ಮಧ್ಯದ ಕಲಶದಲ್ಲಿ ಶಾಂತ್ಯತೀತ ಕಲೆಯನ್ನು ನ್ಯಾಸ ಮಾಡಿ ರಕ್ಷಾದಿ ವಿಧಾನಗಳನ್ನು ಮಾಡಿ ಧೇನು ಮುದ್ರೆಯಿಂದ ಕಲಶಗಳನ್ನು ಅಭಿಮಂತ್ರಿಸಿ ಹಿಂದಿನಂತೆ ಪೂರ್ಣಾಹುತಿಯವರೆಗೆ ಹೋಮ ಮಾಡಲಿ. ಮತ್ತೆ ಬೋಳು ತಲೆಯ ಶಿಷ್ಯನನ್ನು ಮಂಡಲಕ್ಕೆ ತಂದು ಗುರುಮಂತ್ರಗಳಿಂದ ತರ್ಪಣಾದಿಗಳನ್ನು ಮಾಡಲಿ ಮತ್ತು ಪೂರ್ಣಾಹುತಿಯವರೆಗೆ ಹವನ ಹಾಗೂ ಪೂಜೆ ಮಾಡಿ ಹಿಂದಿನಂತೆಯೇ ದೇವೇಶ್ವರನ ಆಜ್ಞೆಯನ್ನು ಪಡೆದು ಶಿಷ್ಯನನ್ನು ಅಭಿಷೇಕಕ್ಕಾಗಿ ಎತ್ತರವಾದ ಆಸನದಲ್ಲಿ ಕುಳ್ಳಿರಿಸಲಿ. ಮೊದಲಿಗೆ ಸಕಲೀಕರಣದ ಕ್ರಿಯೆ ಮಾಡಿ ಪಂಚಕಲಾರೂಪಿ ಶಿಷ್ಯನ ಶರೀರದಲ್ಲಿ ಮಂತ್ರನ್ಯಾಸ ಮಾಡಲಿ. ಮತ್ತೆ ಆ ಶಿಷ್ಯನನ್ನು ಕಟ್ಟಿ ಶಿವನಿಗೆ ಒಪ್ಪಿಸಿಬಿಡಬೇಕು. ಅನಂತರ ನಿವೃತ್ತಿ ಕಲಾದಿಗಳಿಂದ ಕೂಡಿದ ಕಲಶಗಳನ್ನು ಕ್ರಮವಾಗಿ ಎತ್ತಿಕೊಂಡು ಶಿಷ್ಯನಿಗೆ ಶಿವಮಂತ್ರಗಳಿಂದ ಅಭಿಷೇಕ ಮಾಡಲಿ. ಕೊನೆಗೆ ಮಧ್ಯದ ಕಲಶ ಜಲದಿಂದ ಅಭಿಷೇಕ ಮಾಡಬೇಕು. ಇದಾದ ಬಳಿಕ ಶಿವಭಾವವನ್ನು ಹೊಂದಿದ ಆಚಾರ್ಯನು ಶಿಷ್ಯನ ಮಸ್ತಕದಲ್ಲಿ ಶಿವಹಸ್ತವನ್ನು ಇಟ್ಟು ಅವನಿಗೆ ಶಿವಾಚಾರ್ಯನ ಪದವಿಯನ್ನು ಕೊಡಲಿ. ಇಲ್ಲಿ ಶಿವಹಸ್ತವೆಂದರೆ ಗುರುವು ಮೊದಲಿಗೆ ತನ್ನ ಬಲಗೈಯಲ್ಲಿ ಸುಗಂಧ ದ್ರವ್ಯದಿಂದ ಮಂಡಲವನ್ನು ನಿರ್ಮಿಸಿ ಬಳಿಕ ಅದರ ಮೇಲೆ ವಿಧಿವತ್ತಾಗಿ ಶಿವನನ್ನು ಪೂಜಿಸಬೇಕು. ಹೀಗೆ ಆತನ ಹಸ್ತವು ಶಿವಹಸ್ತವಾಗುತ್ತದೆ. ನಾನು ಸ್ವತಃ ಪರಮಶಿವನಾಗಿದ್ದೇನೆ ಎಂದು ಹೀಗೆ ನಿಶ್ಚಯಿಸಿ ವಿಶ್ವಾಸಪೂರ್ವಕ ಶ್ರೀ ಗುರುವು ಶಿಷ್ಯನ ತಲೆಯನ್ನು ಸ್ಪರ್ಶಿಸಲಿ. ಆ ಶಿವಹಸ್ತದ ಸ್ಪರ್ಶ ಮಾತ್ರದಿಂದ ಶಿಷ್ಯನಲ್ಲಿ ಶಿವತ್ವದ ಅಭಿವ್ಯಕ್ತವಾಗುತ್ತದೆ.
ಅನಂತರ ಅವನನ್ನು ವಸ್ತ್ರಾಭರಣಗಳಿಂದ, ಅಂದರೆ ಶಿಷ್ಯನನ್ನು ವಸ್ತ್ರಾಭರಣಗಳಿಂದ ಅಲಂಕರಿಸಿ ಶಿವಮಂಡಲದಲ್ಲಿ ಮಹಾದೇವನ ಆರಾಧನೆ ಮಾಡಿ 108 ಆಹುತಿಗಳನ್ನು ಕೊಟ್ಟು ಪೂರ್ಣಾಹುತಿಯನ್ನು ಮಾಡಲಿ. ಮತ್ತೆ ದೇವೇಶ್ವರನ ಪೂಜೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗುರುವು ತಲೆಯ ಮೇಲೆ ಕೈಗಳನ್ನು ಮುಗಿದು ಭಗವಾನ್ ಶಿವನಲ್ಲಿ ಹೀಗೆ ನಿವೇದಿಸಿಕೊಳ್ಳಬೇಕು. ಭಗವಂ ತ್ವತ್ಪ್ರಸಾದೇನ ದೇಶಿಕೋಯಂ ಮಯಾ ಕೃತಃ ಅನುಗೃಹ್ಯ ತ್ವಯಾ ದೇವ ದಿವ್ಯಾಜ್ಞಾಸ್ಯೈ ಪ್ರದೀಯತಾಂ. ಭಗವಂತನೇ, ನಿನ್ನ ಕೃಪೆಯಿಂದ ನಾನು ಈ ಯೋಗ್ಯ ಶಿಷ್ಯನನ್ನು ಆಚಾರ್ಯನನ್ನಾಗಿಸಿದೆ. ದೇವ, ಈಗ ನೀನು ಅನುಗ್ರಹ ಮಾಡಿ ಇವನಿಗೆ ದಿವ್ಯ ಆಜ್ಞೆಯನ್ನು ಕರುಣಿಸು. ಹೀಗೆ ಹೇಳಿ ಗುರುವು ಶಿಷ್ಯನೊಂದಿಗೆ ಪುನಃ ಶಿವನಿಗೆ ಪ್ರಣಾಮ ಮಾಡಿ ದಿವ್ಯ ಶಿವಶಾಸ್ತ್ರವನ್ನು ಶಿವನಂತೆಯೇ ಪೂಜಿಸಲಿ. ಬಳಿಕ ಶಿವನ ಅಪ್ಪಣೆಯನ್ನು ಪಡೆದು ಆಚಾರ್ಯನು ಆ ಶಿಷ್ಯನಿಗೆ ತನ್ನ ಎರಡೂ ಕೈಗಳಿಂದ ಶಿವ ಸಂಬಂಧಿ ಜ್ಞಾನದ ಪುಸ್ತಕವನ್ನು ಕೊಡಲಿ. ಅವನು ಆ ಶಿವಾಗಮ ವಿದ್ಯೆಯನ್ನು ಮಸ್ತಕದ ಮೇಲೆ ಇಟ್ಟುಕೊಂಡು ಮತ್ತೆ ಅದನ್ನು ವಿದ್ಯಾಸನದ ಮೇಲೆ ಇಟ್ಟು ಯಥೋಚಿತ ರೀತಿಯಿಂದ ಪ್ರಣಾಮ ಮಾಡಿ ಅದನ್ನು ಪೂಜಿಸಲಿ. ಬಳಿಕ ಗುರುವು ಅವನಿಗೆ ರಾಜೋಚಿತ ಚಿಹ್ನೆಗಳನ್ನು ಕರುಣಿಸಲಿ. ಏಕೆಂದರೆ ಶಿಷ್ಯನ ಪದವಿಯನ್ನು ಕ್ಷಮಿಸಿ, ಆಚಾರ್ಯನ ಪದವಿಯನ್ನು ಪಡೆದ ಪುರುಷನು ರಾಜ್ಯವನ್ನು ಪಡೆಯಲು ಯೋಗ್ಯನಾಗುತ್ತಾನೆ. ಅನಂತರ ಗುರುವು ಅವನಿಗೆ ಪೂರ್ವಾಚಾರ್ಯರಿಂದ ಆಚರಿಸಿಕೊಂಡು ಬಂದಿರುವ ಶಿವಶಾಸ್ತ್ರೋಕ್ತ ಆಚಾರವನ್ನು ಉಪದೇಶಿಸಲಿ. ಅದರಿಂದ ಎಲ್ಲ ಲೋಕಗಳಲ್ಲಿ ಸಮ್ಮಾನವಾಗುತ್ತದೆ. ಆಚಾರ್ಯ ಪದವಿಯನ್ನು ಪ್ರಾಪ್ತ ಮಾಡಿಕೊಂಡ ಪುರುಷನು ಅಂದ್ರೆ ಅಥವಾ ಶಿಷ್ಯನು ಶಿವಶಾಸ್ತ್ರೋಕ್ತ ಲಕ್ಷಣಗಳಿಗೆ ಅನುಸಾರ ಪ್ರಯತ್ನಪೂರ್ವಕ ಶಿಷ್ಯರನ್ನು ಪರೀಕ್ಷಿಸಿ ಅವರ ಸಂಸ್ಕಾರ ಮಾಡಿ ಅನಂತರ ಅವರಿಗೆ ಶಿವಜ್ಞಾನದ ಉಪದೇಶ ನೀಡಲಿ. ಹೀಗೆ ಅವನು ಆಯಾಸವಿಲ್ಲದೆ ಶೌಚ, ಕ್ಷಮೆ, ದಯೆ, ಅಸ್ಪೃಹೆ ಅಂದರೆ ಕಾಮನಾತ್ಯಾಹ ತ್ಯಾಗ, ಅನಸೂಯೆ ಅಂದರೆ ಈರ್ಷ್ಯೆಯ ತ್ಯಾಗ ಮುಂತಾದ ಗುಣಗಳನ್ನು ಪ್ರಯತ್ನಪೂರ್ವಕ ತನ್ನೊಳಗೆ ಸಂಗ್ರಹಿಸಲಿ. ಹೀಗೆ ಆ ಶಿಷ್ಯನಿಗೆ ಆದೇಶವನ್ನು ಕೊಟ್ಟು ಮಂಡಲದಿಂದ ಶಿವನನ್ನು, ಶಿವಕಲಶಗಳನ್ನು ಹಾಗೂ ಅಗ್ನಿಯನ್ನು ವಿಸರ್ಜಿಸಿ ಅವನು ಸದಸ್ಯರನ್ನು ಪೂಜಿಸಿ ದಕ್ಷಿಣಾದಿಗಳಿಂದ ಸತ್ಕರಿಸಲಿ. ಅಥವಾ ತನ್ನ ಗಣಗಳ ಸಹಿತ ಗುರುವು ಒಟ್ಟಿಗೆ ಎಲ್ಲ ಸಂಸ್ಕಾರಗಳನ್ನು ಮಾಡಲಿ. 2 ಅಥವಾ 3 ಸಂಸ್ಕಾರ ಮಾಡುವುದಿದ್ದರೆ ಅದಕ್ಕಾಗಿ ವಿಧಿಯನ್ನು ಆದೇಶಿಸಲಾಗುತ್ತದೆ. ಮೊದಲೇ ಅಧ್ವಶುದ್ಧಿಯ ಪ್ರಕರಣದಲ್ಲಿ ಹೇಳಿದಂತೆ ಕಲಶಗಳನ್ನು ಸ್ಥಾಪಿಸಲಿ. ಅಭಿಷೇಕವಿಲ್ಲದೆ ಸಮಯಾಚಾರದ ದೀಕ್ಷೆಯ ಎಲ್ಲ ಕರ್ಮಗಳನ್ನು ಮಾಡಿ ಶಿವನನ್ನು ಪೂಜಿಸಿ ಅಧ್ವಶೋಧನ ಮಾಡಲಿ. ಅಧ್ವಶುದ್ಧಿಯಾದ ಬಳಿಕ ಪುನಃ ಮಹಾದೇವನ ಪೂಜೆ ಮಾಡಲಿ. ಬಳಿಕ ಹವನ ಮತ್ತು ಮಂತ್ರತರ್ಪಣ ಮಾಡಿ ದೀಪನ ಕರ್ಮ ಮಾಡಲಿ.
ಮಹೇಶ್ವರನ ಅಪ್ಪಣೆಯನ್ನು ಪಡೆದು ಶಿಷ್ಯನ ಕೈಯಲ್ಲಿ ಮಂತ್ರ ಸಮರ್ಪಣ ಪೂರ್ವಕ ಉಳಿದ ಕಾರ್ಯ ಮಾಡಲಿ. ಅಥವಾ ಸಂಪೂರ್ಣ ಮಂತ್ರ ಸಂಸ್ಕಾರವನ್ನು ಕ್ರಮವಾಗಿ ಅನುಚಿಂತನ ಮಾಡಿ ಗುರುವು ಅಭಿಷೇಕದವರೆಗೆ ಅಧ್ವ ಶುದ್ಧಿಯ ಕಾರ್ಯವನ್ನು ನೆರವೇರಿಸಲಿ. ಅಲ್ಲಿ ಶಾಂತ್ಯತೀತ ಮೊದಲಾದ ಕಲೆಗಳಿಗಾಗಿ ಯಾವ ವಿಧಿಯ ಅನುಷ್ಠಾನ ಮಾಡಲಾಗಿದೆಯೋ ಅದೆಲ್ಲ ವಿಧಾನವನ್ನು ಮೂರು ತತ್ವಗಳ ಶುದ್ಧಿಗಾಗಿಯೂ ಕರ್ತವ್ಯವಾಗಿದೆ. ಶಿವತತ್ವ, ವಿದ್ಯಾತತ್ವ ಮತ್ತು ಆತ್ಮತತ್ವ ಇವು ಮೂರು ತತ್ವಗಳೆಂದು ಹೇಳಲಾಗಿದೆ. ಶಕ್ತಿಯಲ್ಲಿ ಮೊದಲಿಗೆ ಶಿವನ, ಮತ್ತೆ ವಿದ್ಯೆಯ ಹಾಗೂ ಬಳಿಕ ಅವನ ಆತ್ಮದ ಆವಿರ್ಭಾವವಾಗಿದೆ. ಶಿವನಿಂದ ಶಾಂತ್ಯತೀತಾಧ್ವಾ ವ್ಯಾಪ್ತವಾಗಿದೆ. ಅದರಿಂದ ಶಾಂತಿ ಕಲಾಧ್ವ ಮತ್ತು ಅದರಿಂದ ವಿದ್ಯಾ ಕಲಾಧ್ವ, ವಿದ್ಯೆಯಿಂದ ಪರಿಶಿಷ್ಟ ಪ್ರತಿಷ್ಠಾ ಕಲಾಧ್ವ ಮತ್ತು ಅದರಿಂದ ನಿವೃತ್ತಿ ಕಲಾಧ್ವ ವ್ಯಾಪ್ತವಾಗಿದೆ. ಶಿವಶಾಸ್ತ್ರದ ಪಾರಂಗತ ಜ್ಞಾನಿ ಪುರುಷರು ಮಂತ್ರ ಮೂಲಕ ಶಾಂಭವ ಅಂದರೆ ಶೈವ ಸಂಸ್ಕಾರದ ದುರ್ಲಭತೆಯನ್ನು ತಿಳಿದು ಶಾಕ್ತ ಸಂಸ್ಕಾರವನ್ನು ಪ್ರತಿಪಾದಿಸುತ್ತಾರೆ. ಶ್ರೀಕೃಷ್ಣನೇ, ಈ ಪ್ರಕಾರ ನಾನು ನಿನಗೆ ಸಂಪೂರ್ಣವಾಗಿ ಈ ಚತುರ್ವಿಧ ಸಂಸ್ಕಾರ ಕರ್ಮವನ್ನು ವರ್ಣಿಸಿದೆ. ಈಗ ಇನ್ನೇನು ಕೇಳಬೇಕೆಂದಿರುವೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.